5ನೇ ತರಗತಿ ಕನ್ನಡ ಪೂರಕ ಪಾಠ 3, ನನ್ನ ರಟ್ಟೆಯ ಬಲ ಪ್ರಶ್ನೋತ್ತರಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 1, ರೈತನ ಹಂಬಲ ಯಾವುದು? ಉತ್ತರ, ದುಡಿಯುತ್ತಿರುವುದು ರೈತನ ಹಂಬಲವಾಗಿದೆ. ಪ್ರಶ್ನೆ 2, ರೈತನ ನಿರಂತರ ಛಲ ಯಾವುದು? ಉತ್ತರ, ದುಡಿಯುವುದೊಂದೇ ರೈತನ ನಿರಂತರ ಛಲವಾಗಿದೆ. ಪ್ರಶ್ನೆ 3, ರೈತನು ಯಾವುದಕ್ಕೆ ತಕ್ಕ ಫಲ ನೀಡಲೆಂದು ಆಶಿಸುತ್ತಾನೆ? ಉತ್ತರ, ರೈತನು ತನ್ನ ದುಡಿಮೆಗೆ ಪ್ರಾಮಾಣಿಕತೆಗೆ ತಕ್ಕ ಫಲ ನೀಡಲೆಂದು ಆಶಿಸುತ್ತಾನೆ. ಪ್ರಶ್ನೆ 4, ನಾಡನೆಲ ಏನಾಗಲೆಂದು ರೈತ ಹಂಬಲಿಸುತ್ತಾನೆ? ಉತ್ತರ, ನಾಡನೆಲ ಇರಿದಾಗಲಿ ಎಂದು ರೈತ ಹಂಬಲಿಸುತ್ತಾನೆ. ಪ್ರಶ್ನೆ 5, ರೈತನು ಯಾವುದು ಸಿರಿಯಾಗಲಿ ಎನ್ನುತ್ತಾನೆ? ಉತ್ತರ, ರೈತನು ಮಣ್ಣ ಕಣಕಣ ಸಿರಿಯಾಗಲಿ ಎನ್ನುತ್ತಾನೆ. ಕೃತಿಕಾರರ ಪರಿಚಯ: ಡಾಕ್ಟರ್ ಗುದ್ದಣ್ಣ ಹಿಂಗೆಮೀರೆ. ಕಾಲ 1933. ಸ್ಥಳ ಬೆಳಗಾವಿ ಜಿಲ್ಲೆಯ ರಾಜಾಪುರದ ಆರಗ. ಕೃತಿಗಳು ಉದಯರಾಗ, ಗುಬ್ಬಿಯ ಹಾಡು, ಹುಲ್ಲುಗೆಜ್ಜೆ ಮುಂತಾದವು. ಪ್ರಶಸ್ತಿ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿಗಳು ಇವರಿಗೆ ಲಭಿಸಿದೆ.